ಆ ಪರ್ವತೋಪಮಂ ಪರ್ವತಸ್ಯ ಉಪಮಾ ಆ ಯಸ್ಯ ಸಹ ಪರ್ವತೋಪಮಃ ತಂ ಪರ್ವತೋಪಮಂ ದ್ವಿತೀಯ ವಿಭಕ್ತಿ ಏಕವಚನ. ಪರ್ವತೋಪಮಂ ದೃಷ್ಟ್ವಾ ತಂ ರಾಕ್ಷಸ್ಯಃ ಮತ್ತೆ ತೃತೀಯ ಪ್ರಥಮ ವಿಭಕ್ತಿ ಬಹುವಚನ ಸ್ತ್ರೀಲಿಂಗ. ಚಕಿತಾಃ ಪ್ರಥಮ ವಿಭಕ್ತಿ ಬಹುವಚನ ಸ್ತ್ರೀಲಿಂಗ. ಸಾಮ್ನ ಸಾಮ ಸಾಮನಿ ಸಾಮ್ನೆ ಸಾಮಾನಿ ನಪುಂಸಕಲಿಂಗ ತೃತೀಯ ವಿಭಕ್ತಿ ಏಕವಚನ ಸಾಮ್ನ. ಮಾಯಾಸೀತಂ ಮಾಯಾಸೀತಂ ಅನ್ನೋದು ಆ, ಸೀತಾಂ ದ್ವಿತೀಯ ವಿಭಕ್ತಿ ಏಕವಚನ. ಅಥ ಅಬ್ರುವನ್ ಅಥ ಅವ್ಯಯ ಅಬ್ರುವನ್ ವಾಚಿ ಲಂಗ್ ಪ್ರಥಮ ಏಕ ಅಬಹು ಲಂಗ್ ಪ್ರಥಮ ಬಹು. ಸರಿ, ಹಿಂದಿನ ಶ್ಲೋಕದಲ್ಲಿ ಒಟ್ಟು ಬಂದ ಸಂಗತಿ ಸಿಂಹನಾದದಿಂದ ಜೋರಾಗಿ ಇಡೀ ಲಂಕೆಯನ್ನೇ ಆ ನಡುಗಿಸುತ್ತಾ ಅದ್ಭುತವಾದ ಯುದ್ಧವನ್ನ ಚಿಂತಿಸುತ್ತಾ ಆ ಅಶೋಕವನದ ಹೊರವಲಯದ ಪ್ರಾಸಾದದ ಮೇಲಿನ ತೋರಣವನ್ನ ಹತ್ತಿ ನಿಂತ ಅಂತ ನಾವು ಹಿಂದಿನ ಶ್ಲೋಕದಲ್ಲಿ ನೋಡಿದ್ದು. ಮುಂದೆ ಭೂಷಣ್ ಅವರು ಹೇಳಿ, ಕಾಂತೆ ಕೋಯಂ ಕಪಿಶ್ರೇಷ್ಠೋ.
ಮಯಾ ವಿನಾಂ ಗತಿಂ ಲೋಕೆ. ಹರಿ ಓಂ.
ಕಾಂತೆ ಕೋಯಂ ಕಪಿಶ್ರೇಷ್ಠೋ.
ಕಾಂತೆ ಕೋಯಂ ಕಪಿಶ್ರೇಷ್ಠೋ ಕಾಂತೆ ಕೋಯಂ ಕಪಿಶ್ರೇಷ್ಠೋ.
ಯಸ್ತೆ ಸಂವಾದ ಗೋಚರ.
ಯಸ್ತೆ ಸಂವಾದಗೋಚರಃ ಯಸ್ತೆ ಸಂವಾದಗೋಚರಃ.
ಇತ್ಯುಕ್ತ್ವಾ ಸಾವದತ್ತನ್ವಿ.
ಇತ್ಯುಕ್ತ್ವಾ ಸಾವದತ್ತನ್ವಿ ಇತ್ಯುಕ್ತ್ವಾ ಸಾವದತ್ತನ್ವಿ.
ಮಾಯೇಯಂ ರಕ್ಷಸಾಂ ಧ್ರುವಂ.
ಮಾಯೇಯಂ ರಕ್ಷಸಾಂ ಧ್ರುವಂ ಮಾಯೇಯಂ ರಕ್ಷಸಾಂ ಧ್ರುವಂ.
ಹ್ಮ್ ನಿಮ್ಗೆ ವಿಡಿಯೋ ಏನ್ ಕಾಣಿಸ್ತಿದೆ?
ಕಾಣ್ತಾ ಇದೆ ಸರ್, ಕಾಣ್ತಾ ಇದೆ.
ಏನ್ ಕಾಣಿಸ್ತಿದೆ?
ಶ್ಲೋಕನೇ ಕಾಣ್ತಾ ಇದೆ ಸರ್.
ಅಲ್ಲ, ವಿಡಿಯೋದಲ್ಲಿ ಏನ್ ಕಾಣಿಸ್ತಿದೆ?
ವಿಡಿಯೋದಲ್ಲ ಸರ್, ನಾನ್ ನಿಮ್ದು ಅದು ನೋಡ್ತೇನೆ.
ನೆಲ ಕಾಣಿಸ್ತಿದೆ.
ನೆಲ ಕಾಣಿಸ್ತಿದ್ಯಾ? ಅದೆಂಗ್ ನೆಲ ಕಾಣಿಸ್ತಿದೆ? ಪೆತ್ತ ಸೋಜಿದ್ಯಾ?
ಇದ್ ಯಾರು ಗುರುರಾಜ್ ಭಟ್ ಅಂತ ಯಾರೋ ಎನೇಬಲ್ ಮಾಡಿದ್ದಾರೆ.
ಹೌದು, ಅದರಲ್ಲೇ ನಾನು ಪಾಠ ಮಾಡ್ತಾ ಇದ್ದೇನೆ.
ಅದು ಅದು ರೆಕಾರ್ಡ್ ಮಾಡ್ಲಿಕ್ಕೆ ಆಚಾರ, ಅದು ಮ್ಯಾಲೆ ಅದು ಸ್ಕ್ರೀನ್ ಬಂದಿರೋದು ಕಾಣಿಸಲ್ಲ ಆಚಾರ್ಯ, ಆಕಳು ಕಾಣಿಸ್ತಾ ಆಚಾರ.
ಅದರ ಪಕ್ಕದಲ್ಲಿ
ಅದು ಕಾಣಿಸ್ತಾ ಇಲ್ಲ ಸರ್, ಅಲ್ಲಿ ಅದು ಅಷ್ಟೇ ಕಾಣಿಸ್ತಾ ಇದೆ ಈಗಂತೂ.
ಹಸು ಕಾಣಿಸ್ತಾ ಇದೆ.
ಅದರ ಕೆಳಗೆ
ಕರು ಇದೆ ಆಚಾರ.
ಹಾ, ಅದೀಗ ಹಾಕಿದ್ ಕರು.
ಹಾ,
ಹ್ಮ್ ಸರಿ. ಹ್ಮ್
ಈಗ ನಾವು ಕಾಣ್ತಾ ಇದೆ ಸರ್.
ಹಾ ಸರಿ. ಕಾಂತೆ ಸಂಬೋಧನೆ. ಕೋಯಂ, ಆ ಇಲ್ಲಿ ಕಪಿಶ್ರೇಷ್ಠನಾದ ಆ ಹನುಮಂತನ ಬಗ್ಗೆ ಅವರು ಜಿಜ್ಞಾಸೆಯಿಂದ ಪ್ರಶ್ನೆ ಕೇಳ್ತಾ ಇದ್ದಾರೆ. ಕೋಯಂ ಕಪಿಶ್ರೇಷ್ಠ ಓ ಕಾಂತೆ, ಸಮಾಧಾನದಿಂದ ಕೇಳ್ತಾ ಇದ್ದಾರೆ ಈಗ. ಓ ಆ ಚೆಲುವೆಯಾದಂತಹ ಸೀತೆಯೇ, ಯಾರು ನಮ್ಮ ಕಣ್ಣೆದುರುಗಡೆ ಕಾಣಿಸ್ತಾ ಇರುವಂತಹ ಕಪಿಗಳಲ್ಲಿ ಹಿರಿಯ? ಎಷ್ಟೇ ಸಂವಾದ ಗೋಚರ, ಇದೇ ಕಪಿ ತಾನೇ ನಿಮ್ಮ ಹತ್ರ ಮಾತಾಡ್ತಾ ಇದ್ದಿದ್ದಾಗ ಗುಟ್ಟಾಗಿ, ಹಾ ಅಂದ್ರೆ ಗೊತ್ತಾಗಿದ್ದು ಅಂದ್ರೆ ಯಾರೋ ಕಪಿ ಎಂತದೋ ಮಾತಾಡ್ತಿದೆ ಅಂತ ಅನ್ಕೊಂಡಿದ್ರು. ಅದು ಈಗ ಈ ಆಕಾರ ತಗೊಂಡು ಎದ್ದು ನೋಡಿದಾಗ ಈಗ ಅರ್ಥ ಆಗ್ತಿದೆ ಅವರಿಗೆ. ಸಂವಾದ ಗೋಚರ ಕಪಿಶ್ರೇಷ್ಠ ಯಹ ತೇ, ಯಾರು ಹಿಂದೆ ನಿನ್ನತ್ರ ಸಂವಾದದ ನಿನ್ನತ್ರ ಮಾತಾಡ್ತಾ ಇರುವ ಸ್ಥಿತಿಯಲ್ಲಿ ಸಂವಾದ ಮಾಡುವಾಗ ಕಾಣಿಸಿಕೊಂಡ ಕಪಿಯ ಇದು ತಾನೆ. ಇತ್ಯುಕ್ತ ಇತ್ಯುಕ್ತ ಸಾವದ ತನ್ವಿ ಮಾಯೇಯಂ ರಕ್ಷಸಾಂ ರಕ್ಷಸಾಂ ಧ್ರುವಂ. ಅವಳೇನು ಹೇಳಿಲ್ಲ. ಅವಳೇನ್ ಹೇಳ್ತಾಳೆ ಅಂದ್ರೆ, ಸಾ ಅವದತ್, ಅಯ್ಯ ಇದು ನಿಮ್ದೇ ರಾಕ್ಷಸರದ್ದು ಯಾವುದೋ ಒಂದು ಆಟ ಇರುತ್ತಷ್ಟೇ, ನನ್ಗೇನ್ ಗೊತ್ತು ಅಂತ ಸುಮ್ನಾಗ್ಬಿಟ್ಲು. ತನ್ವಿ ಮಾಯೇಯಂ ರಕ್ಷಸಾಂ ಧ್ರುವಂ, ನಿಜವಾಗಿ ನಿಮ್ಮಲ್ಲೇ ಯಾರೋ ಕೋತಿಗಳ ತರ ಮಾಡಿ ನನ್ನನ್ನು ಹೆದರಿಸ್ಲಿಕ್ಕೆ ಬರ್ತಾ ಇದ್ರಿ, ನಾನೇನ್ ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ತರ ನೀವು ಮಾಡುವ ಮಾಯೆಯೇ ಇದು ನಿಮ್ಮ ಆ ಮೂಲಕ್ಕೆ ಏಟು ಕೊಡ್ತಾ ಇದೆ ಅನ್ನುವ ಹಾಗೆ ಅವಳು ತನಗೇನು ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ಅನ್ನೋ ತರ ಮಾತಾಡ್ತಾಳೆ. ಹ್ಮ್ ಇತ್ಯುಕ್ತ ಸಾ ತನ್ವಿ ಅವದತ್ ಅಯಂ ಸಾರಿ ಇಯಂ ಧ್ರುವಂ ರಾಕ್ಷಸ ರಾಕ್ಷಸಾಂ ಮಾಯಾ, ಇದು ನಿಶ್ಚಯವಾಗಿ ರಾಕ್ಷಸರದ್ದೇ ಒಂದು ಕೆಟ್ಟ ಮಾಯೆ ಇರಬೇಕು ಅಂತ ಹೇಳ್ತಾಳೆ. ಹೇಳ್ತದೆ ಯಾರು? ಅವಳು ಹೇಳ್ತಾಳೆ, ಸೀತೆ ಹೇಳ್ತಾಳೆ. ಅಂದ್ರೆ ಇಲ್ಲ ಅಂದ್ರೆ ಮಾತಾಡಿದ್ದು ಅಂತೆಲ್ಲ ಆದ್ರೆ ಇನ್ನು ಸಿಟ್ಟು ಮಾಡ್ಕೊಂಡು ಅವತ್ತು ದೂರ ದೂರ ಹೋದಾಗ ಇನ್ನು ಕೆಟ್ಟ ಪರಿಸ್ಥಿತಿ ಬರುತ್ತೆ ಅನ್ನೋ ದೃಷ್ಟಿಯಿಂದ ಹೇಳ್ತಾಳೆ. ಕಾಂತೆ ಸಂಬೋಧನಾ ಪ್ರಥಮ ಸ್ತ್ರೀಲಿಂಗ, ಕೋಯಂ ಕಪಿಶ್ರೇಷ್ಠ, ಮೂರು ಕೂಡ ಪುಲ್ಲಿಂಗ ಪ್ರಥಮ ಏಕ. ಕಾ ಕೋ ಕಹ ಅಯಂ ಕಪಿಶ್ರೇಷ್ಠ, ಕಪೀನಾಂ ಶ್ರೇಷ್ಠ ಕಪಿಶ್ರೇಷ್ಠ. ಕಷ್ಟ ಆಗ್ತಾ ಇದೆ ಅಲ್ವಾ? ತಾಯಿಯರ ಕಷ್ಟ.
ಹ್ಮ್ ಐಕ್ಲೆ ಜಾಲ ಆಪುರಿ, ಸಂಚಕಾರ ಜಾಲ ಆಪುರಿ. ಅಂಡ ಪಾಪ ನ್ಯಾಡತ ಏತಾಂಡ್ಲ ಹೆಣ್ಣು ತಾಯಿ ಅಂತಂದಾಗ ಮಗುವಿನ ಹೆರುವ ನೋವು ಇದ್ದೇ ಇದೆ. ಇತ್ಯುಕ್ತ ಯಹ ತೇ ಯಸ್ತೆ ಆ ಸಕಾರಾದೇಶ ವಿಸರ್ಗ ಸಂಧಿ ಯಹ ಪುಲ್ಲಿಂಗ ಪ್ರಥಮ ಏಕ ತೇ ಸಹ ತೌ ತೇ ಅಲ್ಲ, ಇಲ್ಲಿ ತೇ ಅನ್ನೋದು ಷಷ್ಠಿ ಏಕ. ತೇ ಸಂವಾದ ಗೋಚರ, ನಿನಗೆ ಸಂವಾದಕ್ಕೆ ಸಿಕ್ಕಿದವನು. ಆ ಸಂವಾದೇ ಗೋಚರ ಸಂವಾದ ಗೋಚರ ಪುಲ್ಲಿಂಗ ಪ್ರಥಮ ಏಕ. ಇತ್ಯುಕ್ತ ಇತಿ ಉಕ್ತ ಇತ್ಯುಕ್ತ ಯಣ್ ಉಕ್ತಾಕ್ತ ಪ್ರತ್ಯಂತ ಶಬ್ದ ಸ್ತ್ರೀಲಿಂಗ. ಸಾ ಸ್ತ್ರೀಲಿಂಗ ಪ್ರಥಮ ಏಕ. ಅವದತ್ ವದ ಅಭಿ ವದ ವ್ಯಕ್ತಾಯಾಂ ವಾಚಿ ಆ ಲಟ್ ಪ್ರಥಮ ಏಕ. ತನ್ವಿ ಸ್ತ್ರೀಲಿಂಗ ಪ್ರಥಮ ಏಕ. ಮಾಯಾ ಇಯಂ ಮಾಯೇಯಂ ಸ್ತ್ರೀಲಿಂಗ ಎರಡೂ ಕೂಡ ಪ್ರಥಮ ವಿಭಕ್ತಿ ಏಕವಚನ ಸಂಧಿಯಾಗಿ ಗುಣ. ರಕ್ಷಸಾಂ ಸ್ತ್ರೀ ಆ ರಕ್ಷಃ ಶಬ್ದ ಷಷ್ಠಿ ವಿಭಕ್ತಿ ಬಹುವಚನ. ರಕ್ಷಃ ರಕ್ಷಸಿ ರಕ್ಷಾಂಸಿ ನಪುಂಸಕಲಿಂಗ. ಧ್ರುವಂ ನಿಶ್ಚಯ ಅಂತ ಅರ್ಥ, ಅದು ಅವ್ಯಯನೇ.
ಕರು ಹತ್ತಿರದಲ್ಲಿ ಟಾನಿಕ್ ಕರು ಹತ್ತಿರದಲ್ಲಿ ಟಾನಿಕ್.
ಹ್ಮ್ ಹೌದು, ಕರು ಹತ್ರದಲ್ಲಿರುವುದು ಮತ್ತೆ ಕರುವಿಗೂ ಆ ತಾಯಿ ನೆಕ್ಕಿ ಗಟ್ಟಿ ಮಾಡ್ಬೇಕು ಹೊರತು ತಾಯಿ ನೆಕ್ಲಿಲ್ಲ ಅಂದ್ರೆ ಮಗು ನಿಲ್ಲಲ್ಲ. ಅದರ ನಾಲಿಗೆನೆ ಅದರ ಮೈ ಮೇಲಿರುವ ಆ ಜಾಡ್ಯ ಹೋಗುದೇ ಅದಕ್ಕೆ ತಾಕತ್ ಬರುದು. ಅದಕ್ಕೆ ಅದು ಯಾವಾಗ್ಲೂ ತಾಯಿ ಹತ್ರನೇ ಬಿಡ್ಬೇಕು ಅಂತ ಹೇಳುದು, ದೂರ ಬಿಡಬಾರ್ದು. ಅದು ಎದ್ದು ನಿಂತ ಮೇಲೆ ಪಾಪ ಅದಕ್ಕೆ ಆಗತ್ತೆ.
ಬಾಲೆ ಉಂಡಿಯಾ ಬಾಲೆ ಉಳ್ಕೊಂಬಲ್ಲಯ್ಯ ಈ ಪದರದೆ ಮಟ್ಟ ಬಾಳೆ ಉಳ್ಕೊಂಬಲ್ಲಯ್ಯ.
ಹ್ಮ್
ಏ
ಏನಾರ.
ಬಾಬಾ ಕಷ್ಟ ಅಂತ.
ನನ್ನ ಕಸ ಪಾಡಿದ್ರಿ ಅವ್ರು.
ಬೇಗ ಬಾಳೆ ಉಳ್ಕೊಂಬಲ್ಲ ಈಗ.
ಹ್ಮ್ ಸರಿ, ಮುಂದಿನ ಶ್ಲೋಕ. ಹ್ಮ್ ನವನಿಧಿಯವರು ಹೇಳಿ. ಮಾಯಾವಿನಾಂ ಗತಿಂ ಲೋಕೆ
ಮಾಯಾವಿನಾಂ ಗತಿಂ ಲೋಕೆ ಮಾಯಾವಿನಾಂ ಗತಿಂ ಲೋಕೆ
ಜಾನಂತೇವ ಹಿ ಮಾಯಿನಃ
ಜಾನಂತ್ಯೇವ ಹಿ ಮಾಯಿನಃ ಜಾನಂತ್ಯೇವ ಹಿ ಮಾನಿನಃ
ಅಹಿರೇವ ಹ್ಯಹೇ ಪಾದಾತ್ ಪಾದಾನ್
ಅಹಿರೇವ ಹ್ಯಯೇ ಪಾದಾನ್ ಅಹಿ ಅಹಿರೇವ ಯ ಹ್ಯಹೇ ಪಾದಾನ್.
ವಿಜಾನಾತಿ ನ ಚಾಪರಃ.
ವಿ- ವಿಜಾನಾತಿ ನ ಚಾಪರಃ. ವಿಜಾನಾತಿ ನ ಚಾಪರಃ.
ಹ್ಮ್ ಮಾಯಾವಿನಾಂ ಗತಿಂ ಲೋಕೆ, ಅವಳು ಹೇಳುವ ಮಾತು, ಸೀತೆ ಹೇಳುವ ಮಾತು, ಮಾಯಿನಃ ಹಿ ಏ ಜಾವನ್ ಜಾನಂತಿ, ಮಾಯಿಗಳು ಹೇಗೆಲ್ಲ ಮಾಯಾ ಮಾಟ ಮಾಡಿ ಎದುರಿಸ್ತಾರೆ ಅಂತ ಮಾಯಿಗಳಿಗೆ ಗೊತ್ತಿರಬೇಕು.
ಹ್ಮ್
ಮಾಯಿಗಳು ಅಂದ್ರೆ ಮೋಸಗಾರರು. ಮಾಯ ಮಾಡುವವರಿಗೆ ಇನ್ನೊಬ್ರು ಹೇಗ್ ಮಾಯ ಮಾಡ್ತಾರೆ, ಮೋಸ ಮಾಡ್ತಾರೆ ಅಂತ ಏನು ಭುಜಂಗ ಏವ ಜಾನಾತಿ ಭುಜಂಗ ಪದ ಪದ್ಧತಿ ಅಂತ.
ಹ್ಮ್
ಹಾವಿಗೆ ಗೊತ್ತಾಗ್ಬೇಕು ಹಾವು ಹೇಗೆ ಹೇಗೆ ಹೋಗುತ್ತೆ ಅಂತ. ಅಥವಾ ಮೀನಿನ ಅದಕ್ಕೂ ಹೇಳ್ತಾರೆ, ಕಳ್ಳಂದಕ್ಕೂ ಹೇಳ್ತಾರೆ, ಕಳ್ಳನಿಗೆ ಗೊತ್ತಿರುತ್ತೆ.
ಹ್ಮ್ ಅಲ್ಲ ಇನ್ಸ್ಪೆಕ್ಟರ್, ಪೊಲೀಸರು ಇನ್ಸ್ಪೆಕ್ಟರ್.
ಹಾಗಾಗಿ ಮಾಯಾವಿನಾಂ ಗತಿಂ ಲೋಕೆ ಜಾನಂತಿ ಏವ ಹಿ ಮಾಯಿನಃ, ಮಾಯಾವಿಗಳ ಕಪಟಿಗಳ ಸ್ಥಿತಿಯನ್ನ ಕಪಟಿಗಳಾದ ನೀವೇ ಬಲ್ಲವರು, ನಮ್ಗೆ ನನಗೇನ್ ಗೊತ್ತಾಗ್ಬೇಕು ಅಂತ ಕೇಳ್ತಾಳೆ.
ಹ್ಮ್
ಅಹಿರೇವಹಿ ಅಹಿರೇವ ಹ್ಯಹೇ ಪಾದಾನ್, ಅಹಿರೇವಹಿ ಅಹೇಹೆ ಪಾದಾನ್. ಅಹಿ ಅಂದ್ರೆ ಸರ್ಪ, ಸರ್ಪಗಳ ಪಾದವನ್ನು ಹಾ ಸರ್ಪಗಳ ಪಾದವನ್ನು ಸರ್ಪಗಳೇ ತಿಳಿತಾವೆ.
ಹ್ಮ್ ಇಲ್ಲ.
ವಿಜಾನಾತಿ ನಚಾಪರಹ, ಅದೇ ತಿಳಿಬೇಕು ಹೊರತು ಬೇರೆ ಯಾರೂ ಕೂಡ ಅದನ್ನು ಗುರುತಿಸ್ಲಿಕ್ಕಾಗಲ್ಲ, ಅವುಗಳಿಗೆ ಮಾತ್ರ ಗೊತ್ತಾಗುತ್ತೆ ಹೇಗೆ ಹೋಗ್ತಾರೆ ಅಂತ. ಮಾಯಾವಿನಾಂ ಷಷ್ಠಿ ಭಕ್ತಿ ಬಹುವಚನ, ಗತಿಂ ಸ್ತ್ರೀಲಿಂಗ ಆ ದ್ವಿತೀಯ ಏಕ, ಲೋಕೆ ಸಪ್ತಮಿ ಏಕ, ಜಾನಂತಿ ಏವ ಜಾನಂತ್ಯೇವ, ಜಾನಂತಿ ಲಟ್ ಪ್ರಥಮ ಏಕ, ಪ್ರಥಮ ಬಹು, ಏವ ಅವ್ಯಯ, ಹಿ ಅವ್ಯಯ, ಮಾಯಿನಃ ಮಾಯಿ ಮಾಯಿನೌ ಮಾಯಿನಃ ಪುಲ್ಲಿಂಗ ಪ್ರಥಮ ಬಹು, ಅಹಿಹಿ ಏವ ಅಹಿರೇವ ಗುಣ ಆ ರೇಫಾದೇಶ ವಿಸರ್ಗ, ಅಹೇಹೆ ಷಷ್ಠಿ ಏಕ, ಹಿ ಅಹೇಹೆ ಯಣ್, ಹಿ ಅವ್ಯಯ, ಪಾದಾನ್ ದ್ವಿತೀಯ ಬಹು, ವಿಜಾನಾತಿ ಲಟ್ ಪ್ರಥಮ ಏಕ ಜ್ಞಾ ಅವಬೋಧನೆ, ನ ಅವ್ಯಯ, ಚಾಪರಃ ಚ ಅಪರಃ ಚಾಪರಃ ಪುಲ್ಲಿಂಗ ಪ್ರಥಮ ಏಕ. ನಾರಾಯಣ.
ಹೊಡಿತಾರೆ.
ಸರಿ, ಸಾಕು, ಇವತ್ತು ಇಷ್ಟೇ ಮುಗಿಸೋಣ. ನಾಳೆ ಮತ್ತೆ ಚಿಂತನೆ ಮಾಡೋಣ. ಶ್ರೀ ಹರಿಪ್ರೀತ ಭಾಗವತ ಇಲ್ಲ ಇವತ್ತು, ನಾಳೆ.